ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ಘಟನೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ದೇಶಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರುವಂತಹ ಘಟನೆ ಕೂಡ ಹೌದು. ಬಂಧುಗಳೇ, ಇದೆಲ್ಲವನ್ನು ಕೂಡ ನೋಡ್ತಿದ್ದಾಗ ನಮ್ಮ ನಡುವೆ ಎಂತೆಂತಹ ರಾಕ್ಷಸರು, ಎಂತೆಂಥ ಕ್ರೂರಿಗಳು ಓಡಾಡ್ಕೊಂಡಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹೀಗಾಗಿ ಅದೆಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ಇತ್ತೀಚೆಗಂತೂ ಇಂತಹ ರಾಕ್ಷಸರು, ಇಂತಹ ವಿಕೃತ ಮನಸ್ಥಿತಿಯವರ ಸಂಖ್ಯೆ ಜಾಸ್ತಿ ಆಗ್ತಿದೆ. ಇಲ್ಲೇನಾಗಿದೆ ಅಂದ್ರೆ, ಹೆಚ್ಚು ಕಡಿಮೆ ಹದಿನಾಲ್ಕು ತಿಂಗಳ ಅಂತರದಲ್ಲಿ ಆತ ಒಂಬತ್ತು ಮಹಿಳೆಯರನ್ನ ಬಲಿ ಪಡೆದಿದ್ದಾನೆ. ಬ್ಯಾಕ್ ಟು ಬ್ಯಾಕ್, ಒಬ್ಬರಾದ ಬಳಿಕ ಮತ್ತೊಬ್ಬರು, ಇದೇ ರೀತಿಯಾಗಿ ಒಂಬತ್ತು ಮಂದಿಯ ಪ್ರಾಣವನ್ನು ತೆಗೆದುಬಿಟ್ಟಿದ್ದಾನೆ. ಇದು ಸದ್ಯಕ್ಕೆ ಸಿಕ್ಕಿರುವಂತಹ ಲೆಕ್ಕ, ಅದಿನ್ನೆಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಪೊಲೀಸರು ಹದಿನಾಲ್ಕು ತಿಂಗಳಿಂದ ಇದಕ್ಕೆ ಸಂಬಂಧಪಟ್ಟ ಹಾಗೆ ತಲೆ ಕೆಡಿಸಿಕೊಂಡು ಕಾರ್ಯಾಚರಣೆ ನಡೆಸ್ತಾ ಇದ್ರು. ಅಂತಿಮವಾಗಿ ಎರಡು ದಿನಗಳ ಹಿಂದಷ್ಟೇ ಆತನನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಪ್ಪಿತಪ್ಪಿ ಆತನನ್ನ ಬಂಧಿಸಿಲ್ಲ ಅಂತ ಆಗಿದ್ರೆ, ಇನ್ನೂ ಒಂದಷ್ಟು ದಿನಗಳ ಕಾಲ ಆತ ಓಡಾಡ್ಕೊಂಡಿರೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ರೆ ಇನ್ನು ಎಂತೆಂತಹ ದುರಂತ ನಡೆದು ಹೋಗ್ಬಿಡ್ತಿತ್ತೋ ಗೊತ್ತಿಲ್ಲ. ಸದ್ಯ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಕಡೆಗಳಲ್ಲೂ ಕೂಡ ಸಾಕಷ್ಟು ಚರ್ಚೆ ನಡೀತಾ ಇದೆ. ಏನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಆರಾಮಾಗಿ ಕಾಶಿ ಅಯೋಧ್ಯೆಗೆ ಹೋಗುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅದ್ಭುತ ಆಫರ್ ಒಂದನ್ನು ನೀಡ್ತಿದೆ. ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರು ರೂಪಾಯಿಗೆ ಕಾಶಿ, ಸಾರನಾಥ್, ತ್ರಿವೇಣಿ ಸಂಗಮ, ಅಯೋಧ್ಯೆಯನ್ನ ಆರಾಮಾಗಿ ಸುತ್ತಾಡಬಹುದು. ಒಳ್ಳೆ ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸೌತ್ ಇಂಡಿಯನ್ ಊಟ ಜೊತೆಗೆ ವಾಸ್ತವ್ಯ, ನೀಟಾಗಿ ದೇವರ ದರ್ಶನ, ಸೀನಿಯರ್ ಸಿಟಿಸನ್ಸ್ಗಂತೂ ವಿಶೇಷವಾದ ಕಾಳಜಿ. ಹಾಗೆ ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಲುಪಿಸ್ತಾರೆ. ಇನ್ನೇನು ಬೇಕು ಹೇಳಿ? ಸೆಪ್ಟೆಂಬರ್ ಇಪ್ಪತ್ನಾಲ್ಕಕ್ಕೆ ಹೊರಡೋಕೆ ರೆಡಿಯಾಗಿ. ಅಡ್ರೆಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೆಳಗಿದೆ. ಬಂಧುಗಳೇ, ಘಟನೆ ನಡೆದಿದ್ದು ಉತ್ತರ ಪ್ರದೇಶದ ಬರೇಲಿ ಜಿಲ್ಲೆ ವ್ಯಾಪ್ತಿಯ ಈ ಶಾಹಿ ಶೀಶ್ ಗಡ ಎನ್ನುವಂಥ ಪ್ರದೇಶ. ಆ ಪ್ರದೇಶದ ಒಂದು ಇಪ್ಪತ್ತೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಘಟನೆ ಇದು. ಅಲ್ಲಿ ಏನಾಗ್ತಿತ್ತು ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಕಡಿಮೆ ಒಂದು ಹದಿನಾಲ್ಕು ತಿಂಗಳ ಅಂತರದಲ್ಲಿ ಒಬ್ಬರಾದ ಬಳಿಕ ಒಬ್ಬರು ಪ್ರಾಣ ಕಳ್ಕೊಳ್ತಾ ಇದ್ರು. ಅದರಲ್ಲೂ ಕೂಡ ಈ ನಲವತ್ತರಿಂದ ಐವತ್ತರ ಆಸುಪಾಸಿನ ಮಹಿಳೆಯರೇ ಪ್ರಾಣ ಕಳ್ಕೊಳ್ತಾ ಇದ್ರು. ಅದು ಕೂಡ ಎಲ್ಲಿ ಅವರ ಪ್ರಾಣ ಹೋಗ್ತಿತ್ತು ಅಂದ್ರೆ, ಈ ಕಬ್ಬಿನ ಗದ್ದೆಯಲ್ಲೇ ಅವರ ದೇಹ ಸಿಗ್ತಾ ಇತ್ತು. ಹೆಚ್ಚು ಕಡಿಮೆ ಒಂದೇ ಪ್ಯಾಟರ್ನ್ ಅಲ್ಲಿ ಇರ್ತಾ ಇತ್ತು ಅವರ ದೇಹವೂ ಕೂಡ. ಅಂದ್ರೆ ದೇಹ ಸಿಕ್ಕಂತ ಸಂದರ್ಭದಲ್ಲಿ ಒಂದೇ ರೀತಿಯಲ್ಲಿ ಅವರ ದೇಹದ ಮಾದರಿ ಇರ್ತಾ ಇತ್ತು. ಹೀಗಾಗಿ ಪೊಲೀಸರು ಕೂಡ ವಿಪರೀತವಾಗಿ ತಲೆ ಕೆಡಿಸ್ಕೊಂಡು ಬಿಟ್ಟಿದ್ರು. ಈ ಒಬ್ಬನೇ ಈ ಕೃತ್ಯವನ್ನು ಎಸಗ್ತಾ ಇದ್ದಾನೋ, ಅಥವಾ ಒಂದು ಗುಂಪು ಈ ಕೃತ್ಯವನ್ನು ಎಸಗ್ತಾ ಇದೆಯೋ, ಅಥವಾ ಒಂದು ದೇಹ ಸಿಕ್ಕಿದ್ದ ನಂತರ ಮತ್ತೊಂದು ದೇಹ ಸಿಗುತ್ತಲ್ಲ, ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ವಾ, ಅದು ಪ್ರತ್ಯೇಕವಾದಂಥ ಘಟನೆಯ, ಇದು ಪ್ರತ್ಯೇಕವಾದ ಘಟನೆಯ, ಈ ರೀತಿಯಾಗಿ ಪೊಲೀಸರು ತಲೆ ಕೆಡಿಸ್ಕೊಂಡಿರ್ತಾರೆ. ಒಂದಾದ ನಂತರ ಒಂದು ಮತ್ತೆ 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 ಇಂತಹ ಘಟನೆ ನಡೀತಾನೆ ಇರುತ್ತೆ. ಉತ್ತರ ಪ್ರದೇಶ ವ್ಯಾಪ್ತಿಯಲ್ಲಿ ತೀವ್ರವಾದಂಥ ಆಕ್ರೋಶ ವ್ಯಕ್ತವಾಗೋದಕ್ಕೆ ಶುರುವಾಗುತ್ತೆ. ಜನ ಕೂಡ ಘಟನೆಗೆ ಸಂಬಂಧಪಟ್ಟ ಹಾಗೆ ರೊಚ್ಚಿಗೆದ್ದು ಬಿಡ್ತಾರೆ. ಪೊಲೀಸ್ ಇಲಾಖೆ ಏನು ಮಾಡ್ತಿದೆ ಅಂತ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಮುಖ್ಯಮಂತ್ರಿ yogi adityanath ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಮುಖ್ಯಮಂತ್ರಿ yogi adityanath ಪೊಲೀಸರಿಗೆ ಬಹಳ ಸ್ಪಷ್ಟವಾದಂಥ ಸೂಚನೆಯನ್ನು ಕೊಡ್ತಾರೆ, ಕೆಲವೇ ಕೆಲವು ದಿನಗಳಲ್ಲಿ ಪ್ರಕರಣವನ್ನ ಭೇದಿಸಬೇಕು, ಇಲ್ಲ ಅಂತ ಆದ್ರೆ ಇದು ತುಂಬಾ ಸೀರಿಯಸ್ ರೂಪವನ್ನು ಪಡೆಯುತ್ತೆ, ಇನ್ನದೆಷ್ಟು ಜನ ಪ್ರಾಣ ಕಳ್ಕೊಳ್ತಾರೋ ಗೊತ್ತಿಲ್ಲ, ಇನ್ನು ಏನು ಬೇಕಾದ್ರೂ ಆಗಬಹುದು ಅಂತ.
ಪೊಲೀಸರಿಗೆ ಬರ್ತಾ ಬರ್ತಾ ಒಂದು ಕ್ಲಾರಿಟಿ ಸಿಗುತ್ತೆ. ಆರಂಭದಲ್ಲಿ ಮೂರ್ನಾಲ್ಕು ದೇಹ ಸಿಕ್ಕಾಗ ಕ್ಲಾರಿಟಿ ಸಿಕ್ಕಿರ್ಲಿಲ್ಲ, ಆದ್ರೆ ಒಂದು ಐದಾರು ದೇಹ ಸಿಕ್ಕಾಗ ಪೊಲೀಸರಿಗೆ ಕ್ಲಾರಿಟಿ ಸಿಗುತ್ತೆ, ಇದರ ಹಿಂದೆ ಇರೋನು ಒಬ್ಬನೇ, ಸರಣಿಯಾಗಿ ಒಬ್ಬನೇ ಈ ಕೃತ್ಯವನ್ನ ಎಸಗ್ತಾ ಇದ್ದಾನೆ. ಯಾಕಂದ್ರೆ ಎಲ್ಲದರಲ್ಲೂ ಕೂಡ ನಲವತ್ತರಿಂದ ಐವತ್ತು ವರ್ಷದ ಮಹಿಳೆಯರೇ ಇರ್ತಾರೆ. ಜೊತೆಗೆ ಒಂದೇ ಪ್ಯಾಟರ್ನ್ ಅಲ್ಲಿ ಮಹಿಳೆಯರು ಪ್ರಾಣವನ್ನ ಕಳ್ಕೊಳ್ತಿರ್ತಾರೆ. ಬಹುತೇಕರ ದೇಹ ಸಿಕ್ಕಿದ್ದು ಕೂಡ ಕಬ್ಬಿನ ಗದ್ದೆಯಲ್ಲಿಯೇ. ಅವರ ಮೇಲಿದ್ದಂಥ ಬಟ್ಟೆ ಹಾಗೆ ಆಭರಣ ಎಲ್ಲವೂ ಕೂಡ ಮಾಯ ಆಗಿತ್ತು. ಹೀಗಾಗಿ ಪೊಲೀಸರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಯಾರೋ ಒಬ್ಬ ಸೈಕೋ ಅಥವಾ ವಿಕೃತ ಮನಸ್ಥಿತಿಯವನು ಇಂಥದೊಂದು ಕೃತ್ಯವನ್ನ ಎಸಗ್ತಾ ಇದ್ದಾನೆ ಅಂತ. ಪೊಲೀಸರು ಕಾರ್ಯಾಚರಣೆಯನ್ನು ಆರಂಭಿಸ್ತಾರೆ. ಆರಂಭದಲ್ಲಿ ತೀರಾ ಗಂಭೀರವಾಗಿ ತೆಗೆದುಕೊಂಡಿರೋದಿಲ್ಲ. ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾಗೆ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ. ಮುನ್ನೂರು ಪೊಲೀಸರನ್ನ ನಿಯೋಜನೆ ಮಾಡಲಾಗುತ್ತೆ. ಸುತ್ತಮುತ್ತ ಇರುವಂತ ಎಲ್ಲ ಸಿ ಸಿ ಕ್ಯಾಮೆರಾಗಳನ್ನು ಕೂಡ ಪರಿಶೀಲನೆ ಮಾಡ್ತಾರೆ. ಆದ್ರೆ ಒಂದು ಸಣ್ಣ ಸುಳಿವು ಕೂಡ ಸಿಗೋದಿಲ್ಲ. ಪೊಲೀಸರು ಕೊನೆಗೆ ಏನು ಮಾಡ್ತಾರೆ ಅಂದ್ರೆ, ಆ ಶಾಶೀಶ್ ಗಡ ಎನ್ನುವಂಥ ಪ್ರದೇಶ ಇತ್ತಲ್ಲ, ಒಂದು ಇಪ್ಪತ್ತೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲೇ ಈ ಕೃತ್ಯ ನಡೆದಿತ್ತು. ಆ ಇಪ್ಪತ್ತೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲೇ ಒಂಬತ್ತು ಮಹಿಳೆಯರು ಪ್ರಾಣವನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿತ್ತು. ಹೀಗಾಗಿ ಪೊಲೀಸರು ವೇಷವನ್ನ ಬದಲಿಸಿಕೊಂಡು ಕಾರ್ಯಾಚರಣೆಯನ್ನು ಆರಂಭಿಸ್ತಾರೆ. ಒಂದಷ್ಟು ಪೊಲೀಸರು ರೈತರ ರೂಪದಲ್ಲಿ, ಇನ್ನೊಂದಷ್ಟು ಪೊಲೀಸರು ಸಾಮಾನ್ಯ ಗ್ರಾಮಸ್ಥರ ರೂಪದಲ್ಲಿ, ಇನ್ನೊಂದಷ್ಟು ಪೊಲೀಸರು ಈ ಹಾಲು ಹಾಕೋರು, ಪೇಪರ್ ಹಾಕೋರು, ಈ ರೀತಿಯಲ್ಲಿ ವೇಷವನ್ನ ಬದಲಿಸಿಕೊಂಡು ಎಲ್ಲ ಕಡೆಗಳಲ್ಲೂ ಕೂಡ ಹುಡುಕಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅವ್ರು ಇವ್ರನ್ನ ಮಾತಾಡಿಸ್ತಾರೆ, ಯಾರಾದ್ರೂ ಅನುಮಾನಾಸ್ಪದ ವ್ಯಕ್ತಿ ಬಂದಿದ್ರಾ ಅನ್ನೋದನ್ನ ಚೆಕ್ ಮಾಡ್ತಾರೆ. ಜೊತೆಗೆ ಯಾರಾದ್ರೂ ಅನುಮಾನಾಸ್ಪದ ಓಡಾಡ್ತಿದ್ದಾರೆ, ಇದೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಕೊನೆಗೆ ಏನ್ ಮಾಡ್ತಾರೆ, ಒಂದು ಮೂರು ರೇಖಾಚಿತ್ರವನ್ನ ಬಿಡುಗಡೆಗೊಳಿಸ್ತಾರೆ. ಅಂದ್ರೆ ಎಲ್ಲರನ್ನೂ ಕೂಡ ಮಾತಾಡಿಸಿ ಅದರ ಆಧಾರದ ಮೇಲೆ ಒಂದು ಮೂರು ರೇಖಾಚಿತ್ರವನ್ನ ಬಿಡುಗಡೆ ಮಾಡ್ತಾರೆ. ಅದೆಲ್ಲವನ್ನು ಕೂಡ ಸಾಮ್ಯತೆಗೊಳಿಸಿದಾಗ ಒಬ್ಬ ವ್ಯಕ್ತಿಯ ಮುಖ ಪೊಲೀಸರಿಗೆ ಒಂದು ಹಂತಕ್ಕೆ ಕ್ಲಾರಿಟಿ ಸಿಗತ್ತೆ. ಹೀಗಾಗಿ ಆ ವ್ಯಕ್ತಿ ಯಾರು ಅಂತ ಆ ಫೋಟೋವನ್ನ ಇಟ್ಕೊಂಡು ಹುಡ್ಕಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಒಬ್ಬ ವ್ಯಕ್ತಿ ಸಿಕ್ಕಾಕೊಳ್ತಾನೆ. ಹೆಚ್ಚು ಕಡಿಮೆ ಎರಡು ಮೂರು ದಿನಗಳ ಕಾಲ ಆತನನ್ನ ಫಾಲೋ ಮಾಡ್ತಾರೆ, ಆತನಿಗೆ ಗೊತ್ತಿಲ್ಲದ ರೀತಿಯಲ್ಲಿ. ಅಂದ್ರೆ ಈ ರೈತರ ವೇಷದಲ್ಲಿ ಫಾಲೋ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆತನಿಗೆ ಪೊಲೀಸರು ನನ್ನ ಫಾಲೋ ಮಾಡ್ತಿದ್ದಾರೆ ಅನ್ನುವಂಥ ಸಣ್ಣ ಸುಳಿವು ಕೂಡ ಸಿಗ್ಲಿಲ್ಲ. ಕೊನೆಗೊಂದು ಮೂರ್ನಾಲ್ಕು ದಿನಗಳ ಕಾಲ ಆತನ ಹಾವಭಾವ, ಆತನ ವರ್ತನೆ ಎಲ್ಲವನ್ನೂ ಕೂಡ ನೋಡ್ತಿದ್ದ ಹಾಗೆ ಪೊಲೀಸರಿಗೆ ಗೊತ್ತಾಗ್ಬಿಡುತ್ತೆ ಈತನೇ ಆ ಕೃತ್ಯವನ್ನ ಎಸಗಿದ್ದು ಅಂತ. ಆತನನ್ನು ಎಳ್ಕೊಂಡು ಬಂದು ಚೆನ್ನಾಗಿ ತದುಕ್ತಾ ಇದ್ದ ಹಾಗೆ ಎಲ್ಲವನ್ನೂ ಕೂಡ ಆತ ಬಾಯಿ ಬಿಡ್ತಾನೆ. ಅದಾದ ಬಳಿಕ ಆತನ ಒಂದು ಹಿನ್ನೆಲೆ ಗೊತ್ತಾಗತ್ತೆ. ಬಂಧುಗಳೇ, ಆತನ ಹೆಸರು kuldeep gangwar ಅಂತ ಹೇಳಿ, ಅದೇ ಉತ್ತರ ಪ್ರದೇಶದ ನವಾಬ್ಗಂಜ್ ಎನ್ನುವಂಥ ಪ್ರದೇಶದವನು. ಏನಾಗಿರುತ್ತೆ, ಆತನ ತಂದೆಗೆ ಇಬ್ಬರು ಹೆಂಡತಿಯರು. ಈತನ ಮಲತಾಯಿಯ ಮಾತನ್ನ ಕೇಳಿಕೊಂಡು ಈತನ ತಾಯಿಗೆ ಇವನ ಅಪ್ಪ ಹೊಡಿತಿರ್ತಾರಂತೆ, ನಿರಂತರವಾಗಿ ಹಿಂಸೆ ಕೊಡ್ತಿರ್ತಾರೆ. ಇದು ಬಾಲ್ಯದಲ್ಲಿ ಆತನ ಮೇಲೆ ವಿಪರೀತವಾಗಿ ಪರಿಣಾಮ ಬೀರಿರುತ್ತೆ. ಈತನು ಒಂದು ಮದುವೆ ಆಗ್ತಾನೆ. ಮದುವೆ ಆದ ಬಳಿಕ ಆ ಅಪ್ಪನ ಗುಣವೇ ಈತನಿಗೂ ಬಂದು ಬಿಟ್ಟಿರುತ್ತೆ. ಜೊತೆಗೆ ಒಂದು ರೀತಿಯಲ್ಲಿ ಆ ಹಿಂಸಾ ಮನಸ್ಥಿತಿ ಈತನಿಗೂ ಕೂಡ ಬಂದು ಬಿಟ್ಟಿರುತ್ತೆ. ಈತ ಏನು ಮಾಡ್ತಾರೆ, ತನ್ನ ಹೆಂಡತಿಗೂ ಕೂಡ ಕಾಟ ಕೊಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ನಿರಂತರವಾಗಿ ಕಿರುಕುಳವನ್ನು ಕೊಡ್ತಿರ್ತಾನೆ. ಯಾಕಂದ್ರೆ ಆತ ಮಲತಾಯಿಯ ಆ ಕೃತ್ಯವನ್ನ ನೋಡಿ, ಅಂದ್ರೆ ತನ್ನ ತಾಯಿಗೆ ಹೊಡೆಯುವ ರೀತಿಯಲ್ಲಿ ಮಲತಾಯಿ ಪ್ರೇರೇಪಿಸ್ತಿದ್ರಲ್ಲ, ಹೀಗಾಗಿ ಮಹಿಳೆಯರ ಮೇಲೆ ಒಂದು ರೀತಿಯಲ್ಲಿ ಆತನಿಗೆ ದ್ವೇಷ ಆಗ್ಲೇ ಹುಟ್ಕೊಂಡಿರುತ್ತೆ. ಹೀಗಾಗಿ ತನ್ನ ಹೆಂಡತಿಯ ಮೇಲೆ ಅದೆಲ್ಲವನ್ನು ಕೂಡ ಪ್ರಯೋಗ ಮಾಡ್ತಿರ್ತಾನೆ. ಆಕೆಯು ಕೂಡ ಒಂದಷ್ಟು ದಿನಗಳ ಕಾಲ ಸಹಿಸಿಕೊಂಡು ಕೊನೆಯದಾಗಿ ಆಕೆ ದೂರ ಆಗಿ ಬಿಡ್ತಾಳೆ. ದೂರ ಆದ ನಂತರ ಈತನಿಗೆ ಮಹಿಳೆಯರ ಮೇಲಿನ ದ್ವೇಷ ಇನ್ನಷ್ಟು ಜಾಸ್ತಿ ಆಗಿ ಬಿಡುತ್ತೆ. ಆ ಕಾರಣಕ್ಕಾಗಿ ಈತ ಏನ್ ಮಾಡ್ತಿರ್ತಾನೆ, ಈ ಗ್ರಾಮೀಣ ಪ್ರದೇಶಕ್ಕೆ ಹೋಗಿ ಯಾರಾದರೂ ಮಹಿಳೆಯರನ್ನ ಪರಿಚಯ ಮಾಡ್ಕೊಳ್ಳೋದು, ಪರಿಚಯ ಮಾಡ್ಕೊಂಡು ನಿಧಾನಕ್ಕೆ ಮಾತಾಡೋದಕ್ಕೆ ಶುರು ಮಾಡ್ಕೊಳ್ಳೋದು, ನಿಧಾನಕ್ಕೆ ತನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಪ್ರಯತ್ನ ಮಾಡೋದು, ಅದಾದ ಬಳಿಕ ಅವರನ್ನ ದೈಹಿಕ ಸಂಪರ್ಕಕ್ಕೆ ಪುಸಲಾಯಿಸುವಂಥ ಕೆಲಸವನ್ನ ಮಾಡ್ತಿದ್ದ. ಯಾವಾಗ ಅವರು ಒಪ್ಪೋದಿಲ್ವೋ ಆವಾಗ ಅವರನ್ನ ಸೀದಾ ಕಬ್ಬಿನ ಗದ್ದೆಗೆ ಎಳ್ಕೊಂಡು ಹೋಗಿ ಅಲ್ಲಿ ಅವರ ಪ್ರಾಣವನ್ನ ತೆಗಿತಾ ಇದ್ದ. ಒಂದಷ್ಟು ಜನರ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾನಂತೆ, ಇನ್ನೊಂದಷ್ಟು ಜನರ ಮೇಲೆ ಅಂಥದ್ದೇನು ಕೂಡ ಆಗಿಲ್ಲ. ಆದರೆ ಬಹುತೇಕರ ದೇಹದ ಮೇಲಿದ್ದಂಥ ಬಟ್ಟೆ, ಆಭರಣ ಎಲ್ಲವನ್ನು ಕೂಡ ಎತ್ಕೊಂಡು ಆತ ಓಡ್ ಹೋಗ್ತಾ ಇದ್ದ. ಆತ ಯಾಕೆ ಸಿಕ್ಕಾಕೊಳ್ತಿರ್ಲಿಲ್ಲ ಅಥವಾ ಆತನಿಗೆ ಸಂಬಂಧಪಟ್ಟ ಒಂದು ಸಣ್ಣ ಸುಳಿವು ಸಿಗ್ತಿರ್ಲಿಲ್ಲ ಅಂದ್ರೆ, ಒಂದು ಸಣ್ಣ ಹುಡುಗ ಆತನೇನಾದ್ರೂ ನೋಡಿದ್ರೂ ಕೂಡ ಆತ ತನ್ನ ಪ್ಲಾನ್ ಅನ್ನು ಬದಲಿಸಿ ಬಿಡ್ತಾ ಇದ್ನಂತೆ. ಅಂದ್ರೆ ಯಾರಾದ್ರೂ ಮಹಿಳೆಯರ ಜೊತೆಗೆ ಮಾತಾಡೋದು, ಅವ್ರನ್ನ ಎಳ್ಕೊಂಡು ಹೋಗೋದು, ಅದನ್ನು ಒಬ್ಬರೂ ಕೂಡ ನೋಡೋದಕ್ಕೆ ಈತ ಅವಕಾಶವನ್ನು ಮಾಡ್ಕೊಡ್ತಾ ಇರಲಿಲ್ಲ. ಅಷ್ಟು ನೀಟಾಗಿ ಈತ ಪ್ಲಾನ್ ಅನ್ನು ರೂಪಿಸ್ತಾ ಇದ್ದ. ಹೀಗಾಗಿ ಈತನಿಗೆ ಸಂಬಂಧಪಟ್ಟಾಗ ಒಂದು ಸಣ್ಣ ಸುಳಿವು ಕೂಡ ಸಿಕ್ಕಿರ್ಲಿಲ್ಲ. ಆದರೆ ಇಪ್ಪತ್ತೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈತ ಓಡಾಡೋದನ್ನ ಜನ ನೋಡಿದ್ರು. ಆದರೆ ಈತನ ಮೇಲೆ ಯಾರಿಗೂ ಕೂಡ ಸಣ್ಣ ಅನುಮಾನವೂ ಕೂಡ ಬರಲಿಲ್ಲ ಬಂದಿರಲಿಲ್ಲ. ಅನುಮಾನ ಬರುವ ರೀತಿಯಲ್ಲೂ ಕೂಡ ಈತ ವರ್ತನೆಯನ್ನು ತೋರಿರಲಿಲ್ಲ. ಹೀಗಾಗಿ ಈ ರೀತಿಯಾಗಿ ಕೃತ್ಯವನ್ನು ನಿರಂತರವಾಗಿ ಎಸ್ಕೊಂಡು ಹೋಗ್ತಾ ಇದ್ದ. ಅಂದ್ರೆ ತನಗಿದ್ದಂತಹ ಮಹಿಳೆಯರ ಮೇಲಿನ ದ್ವೇಷವನ್ನ ಈ ಮಹಿಳೆಯರ ಪ್ರಾಣ ತೆಗೆದು ತೀರಿಸಿಕೊಳ್ಳುವಂತ ಒಂದು ವಿಕೃತವಾದಂಥ ಮನಸ್ಥಿತಿ ಈತನದ್ದು. ಕೊನೆಗೂ ಪೊಲೀಸರು ಈತನನ್ನ ಪತ್ತೆ ಹಚ್ಚಿ ಸರಿಯಾದ ರೀತಿಯಲ್ಲಿ ಆತನನ್ನ ಬಲೆಗೆ ಕೆಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಸದ್ಯ ಮುಖ್ಯಮಂತ್ರಿ yogi adityanath ಕೂಡ ಪೊಲೀಸರ ಕೆಲಸಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಏನ್ ಮಾಡೋದು, ಹದಿನಾಲ್ಕು ತಿಂಗಳ ಅಂತರದಲ್ಲಿ ಒಂಬತ್ತು ಮಹಿಳೆಯರು ಪ್ರಾಣ ಕಳ್ಕೊಂಡು ಬಿಟ್ಟಿದ್ದಾರೆ. ಈ ಕಾಲದಲ್ಲೂ ಕೂಡ ಈ ರೀತಿ ಸರಣಿ ಹತ್ಯೆಗೆ ಅವಕಾಶವನ್ನ ಕಾನೂನು ಹೇಗೆ ಅವಕಾಶವನ್ನ ಮಾಡಿಕೊಡ್ತು ಗೊತ್ತಿಲ್ಲ. ಸಾಧಾರಣ ಒಂದೆರಡು ಆದ ನಂತರವೇ ಪೊಲೀಸರು ಎಚ್ಚೆತ್ಕೊಳ್ಬೇಕಿತ್ತು. ಆದರೆ ಬಹಳ ತಡವಾಗಿ ಎಚ್ಚೆತ್ಕೊಂಡ್ರು. ಅದರ ಕೊನೆಯದಾಗಿಯೂ ಕೂಡ ಆತನ ಪತ್ತೆ ಹಚ್ಚಿಲ್ಲ ಅಂತಾಗಿದ್ರೆ ಇನ್ನು ಏನೇನು ಅವಘಡಗಳಾಗ್ತಿತ್ತು, ಇನ್ನು ಏನೇನು ದುರಂತ ನಡೆದು ಹೋಗ್ಬಿಡ್ತಿತ್ತು ಗೊತ್ತಿಲ್ಲ. ಇದನ್ನು ಕೇಳೋದಕ್ಕೆ ಒಂದು ರೀತಿಯಲ್ಲಿ ಮೈ ಜುಮ್ ಅನ್ಸ ಅನ್ನುತ್ತೆ. ಸದ್ಯ ಎಲ್ಲ ಕಡೆಗಳಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಬಂಧುಗಳು, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.